Welcome back. Railway ವ್ಯಾಪಾರಿಯಿಂದ railway ಪೊಲೀಸರಿಗೆ ಬ್ಲಾಕ್ ಮೇಲ್ ಮಾಡಲಾಗಿದೆ ಅಂತ ಗಂಭೀರ ಆರೋಪ ಕೇಳಿಬಂದಿದೆ. ವ್ಯಾಪಾರಿ ಹಾಗಾದ್ರೆ ಎಷ್ಟು ದುಡ್ಡಿಗೆ ಬ್ಲಾಕ್ ಮೇಲ್ ಮಾಡಿದ್ದ ಗೊತ್ತಾ? ಬ್ಲಾಕ್ ಮೇಲ್ ಹಿಂದಿನ ಅಸಲಿ ಕಹಾನಿ ಏನು ಗೊತ್ತಾ? ನಾವ್ ಹೇಳ್ತೀವಿ. RPF ಇನ್ಸ್ಪೆಕ್ಟರ್ಗೆ ನಮಸ್ಕಾರ ಮಾಡದೇ ಇದ್ದ ಕೋಪ ಬಂತಂತೆ. ಚುರ್ಮುರಿ ವ್ಯಾಪಾರಿ ನಿಂಗಣ್ಣ ಮೇಲೆ ಇನ್ಸ್ಪೆಕ್ಟರ್ ಸಿಟ್ಟಾದಂತೆ. ಒಂದೇ ಟ್ರೈನಲ್ಲಿ ನಿಂಗಣ್ಣ ಮತ್ತೆ RPF inspector ಪ್ರಯಾಣ ಮಾಡ್ತಿದ್ರು. ಇನ್ಸ್ಪೆಕ್ಟರ್ಗೆ ನಿತ್ಯವೂ ಹಣವನ್ನ ನೀಡ್ತಾ ಇದ್ರಂತೆ ಚುರ್ಮುರಿ ವ್ಯಾಪಾರಿ. ನಿತ್ಯ ಇನ್ಸ್ಪೆಕ್ಟರ್ ರಾಮಚಂದ್ರ ಅವರಿಗೆ ನಮಸ್ಕಾರವನ್ನ ವ್ಯಾಪಾರಿ ಮಾಡ್ತಿದ್ರು. ಒಂದು ದಿನ ನಮಸ್ಕಾರ ಹಾಕಿಲ್ಲ ಅಂತ RPF police ಗರಂ ಆದ್ರು. ಮಂಡ್ಯದಲ್ಲಿ ಮತ್ತೆ ತನ್ನ ಬಳಿ ಬರುವಂತೆ ಹೇಳಿದ್ರಂತೆ ಇನ್ಸ್ಪೆಕ್ಟರ್. ಮಂಡ್ಯದಲ್ಲಿ ಪೊಲೀಸ್ ಬಳಿ ಹೋಗಿದ್ದಾಗ ನಿಂಗಣ್ಣ ಮೇಲೆ ಹಲ್ಲೆ ಮಾಡಿದ್ರಂತೆ. ಕುಡಿದ ಮತ್ತಿನಲ್ಲಿ RPF station ಅಲ್ಲೇ ನಿಂಗಣ್ಣಗೆ ಸಿಕ್ಕಾಪಟ್ಟೆ ಹೊಡೆದಿದಾರಂತೆ. ನಿಂಗಣ್ಣ ಮೇಲೆ ಹಲ್ಲೆ ಮಾಡಿದ್ದಂತ RPF inspector Ramachandra ನಿಂಗಣ್ಣಗೆ 4 ತಿಂಗಳು ಅವರು ಹೊಡೆದಿರೋ ರೀತಿಗೆ ಡಾಕ್ಟರ್ ವಿಶ್ರಾಂತಿಗೆ ಸೂಚನೆಯನ್ನ ಕೊಟ್ಟಿದ್ರು. ಕೆಲಸಕ್ಕೆ ಕುತ್ತು ಬರಬಹುದು ಅಂತ ಇನ್ಸ್ಪೆಕ್ಟರ್ಗೆ ಹೆದರಿಕೆ ಶುರುವಾಗಿದೆ, ಆತಂಕ ಸ್ಟಾರ್ಟ್ ಆಯ್ತು. 1.5 ಲಕ್ಷ ನೀಡಿ ಇನ್ಸ್ಪೆಕ್ಟರ್ ಒಪ್ಪಂದವನ್ನ ಮಾಡ್ಕೊಳಕ್ ಬಂದ್ರಂತೆ. ಹಣ ನೀಡಿದ್ ನೋಡಿ ಮತ್ತೆ ಹಣದ ಆಸೆಗೆ ವ್ಯಾಪಾರಿ ನಿಂಗಣ್ಣ ಬಿದ್ದು ಬಿಟ್ಟಿದ್ದಾರೆ. ಮತ್ತೆ 10 ಲಕ್ಷ ಕೊಡಿ ಅಂತ ಈ ಚುರ್ಮುರಿ ವ್ಯಾಪಾರಿ ಇನ್ಸ್ಪೆಕ್ಟರ್ ಹತ್ರ ಕೇಳಿದಾರಂತೆ, ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ. 10 ಲಕ್ಷ ರೂಪಾಯಿ ನಾನು ಕೊಡಲ್ಲ ಅಂತ ನಿರಾಕರಿಸಿದ್ರಂತೆ ಇನ್ಸ್ಪೆಕ್ಟರ್. ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ನಿಂಗಣ್ಣ ದೂರು ಕೊಟ್ಟಿದ್ದಾರಂತೆ. ಇನ್ಸ್ಪೆಕ್ಟರ್ ರಾಮಚಂದ್ರ ಸಸ್ಪೆಂಡ್ ಮಾಡಿದ್ದಾರೆ ಮೇಲಾಧಿಕಾರಿಗಳು. ಸದ್ಯಕ್ಕೆ ಡಿವೈಎಸ್ಪಿ ಗೀತಾ ಅವ್ರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರು ಮತ್ತಷ್ಟು ಸ್ಮಾರ್ಟ್ ಆಗ್ತಾ ಇದೆ. ಒಂದೇ ಸೂರಿನಡಿಯಲ್ಲಿ ಸಿಗಲಿವೆ ಎಲ್ಲಾ ಸೇವೆಗಳು. ಬೆಂಗಳೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಹೊಸ ಸಾಹಸವನ್ನ ಮಾಡ್ತಾ ಇದೆ. ನೀರು, ಕರೆಂಟ್, ರಸ್ತೆ ಸಮಸ್ಯೆಗೆ, ಅಪಘಾತದ ಸಮಸ್ಯೆಗೆ ಒಂದೇ ಕಡೆ ಪರಿಹಾರ ಸಿಗುತ್ತೆ. ರಾಜಧಾನಿಯಲ್ಲಿ ತಲೆ ಎತ್ತಲಿದೆ ಸ್ಮಾರ್ಟ್ ಕಾಲ್ ಸೆಂಟರ್. ಈ ಕಾಲ್ ಸೆಂಟರಿಗೆ ನೀವು ಕಾಲ್ ಮಾಡಿದ್ರೆ 14 ಇಲಾಖೆಗಳ ಸೇವೆ ಒಂದೇ ಸೂರಿನಡಿಯಲ್ಲಿ ನಿಮ್ಗೆ ಸಿಗುತ್ತೆ. ಅಂತದೊಂದು ಮಹತ್ವದ ಯೋಜನೆ ಇದು. ಪ್ರಪ್ರಥಮ ಬಾರಿಗೆ ಸ್ಮಾರ್ಟ್ ಕಾಲ್ ಸೆಂಟರ್ ವ್ಯವಸ್ಥೆ ಆಗುತ್ತೆ. ICC call centre open ಆಗುತ್ತೆ.
ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಇಲ್ಲಿ BBMP ಆಫೀಸಲ್ಲಿ ಎಸ್ಟಾಬ್ಲಿಷ್ ಆಗುತ್ತದೆ. ಅದರಲ್ಲಿ ಟೋಟ್ಲಿ 14 ಮೇಜರ್ ಡಿಪಾರ್ಟ್ಮೆಂಟ್. ಇದಾಗಿದ್ರೆ ಅಂದರೆ ಒಂದೇ ಸಿಂಗಲ್ ಲಾಗಿನಲ್ಲಿ they can access that all the service in BBMP, BESCOM, BMTC, BMRCL, traffic, disaster management, health, ಇದೆಲ್ಲ ಕೂಡ ಇಂಟಿಗ್ರೇಷನ್ ಆಗ್ತದೆ. ಸಿಟಿಸನ್ಸ್ ಕೂಡ ಒಂದು ಕಾಮನ್ ಪ್ಲಾಟ್ಫಾರ್ಮಲ್ಲಿ they get to know that all the things. And second thing is project monitoring system also major
ಇವಿಷ್ಟು ಸದ್ಯದ ನ್ಯೂಸ್.